ಆತ್ಮೀಯ ವೀಕ್ಷಕರೇ, H sixteen news ಅರ್ಥಾತ್ ಹೇ ಸೀತಾರಾಮಗೆ ತಮ್ಮನ್ನು ಸ್ವಾಗತಿಸುತ್ತಾ, ಈಗಾಗಲೇ ನೀವು ಹಿಂದ್ ಸ್ವರಾಜ್ ಗಾಂಧೀಜಿಯವರಿಂದ ರಚಿತ ಪುಸ್ತಕಕ್ಕೆ ಮೇಲೆ ಚರ್ಚೆಯನ್ನು ಕೇಳ್ತಾ ಇದ್ದೀರಿ, ನೋಡ್ತಾ ಇದ್ದೀರಿ. ಒಂದನೇ ಭಾಗ ಮುಗಿದಾಗಿದೆ. ಅದು ಚರ್ಚೆ ನಿರಂತರವಾಗಿ ನಮ್ಮ ಮಿತ್ರರು ಜೊತೆಗೆ ಒಳ್ಳೆಯ ವಾಗ್ಮಿ ಅನ್ನೋಕ್ಕಿಂತಲೂ ಬದುಕಿನ ಅನುಭವಗಳ ಜೊತೆಗೆ ಹಿಂದ್ ಸ್ವರಾಜ್ಯದ ಬಗ್ಗೆ ವಿಶ್ಲೇಷಣೆ ಮಾಡ್ತಾ ಇದ್ದಾರೆ. ಅದರ ಎರಡನೇ ಭಾಗ ಈಗ ಮುಂದುವರಿತಾ ಇದೆ. ಅದನ್ನು ನೋಡಿ ತಮ್ಮ ಅಭಿಪ್ರಾಯ ತಿಳಿಸ್ತಾ ಇರಬೇಕು.
ಒಳ್ಳೆಯ
ಹಾಗಾದರೆ ಗಾಂಧೀಜಿಯವ್ರ ವಿಚಾರ ಪ್ರಕಾರ ನಮ್ಮದು ಬ್ರಿಟಿಷ್ ಕಾಲ ಸ್ವಾತಂತ್ರ್ಯದ ನಂತರ ನಿಜವಾದ ಇದು ಭಾರತ ಅನ್ಸ್ಕೋಬೇಕಾಗಿತ್ತಂದ್ರೆ ಅಲ್ಲಿ ಭಾರತೀಯ ಸಮಾಜ ಇರಬೇಕಂತ ಹೇಳಿದ್ರು. ಈಗ ಏನಾಗಿದೆ ಅಂದ್ರೆ ಸ್ವಾತಂತ್ರ್ಯ ಪೂರ್ವದಿಂದನೂ ನಾವು ಬ್ರಿಟಿಷರು ಹಾಕಿಕೊಟ್ಟಂಥ ಸಿಲೆಬಸ್ಗಳನ್ನು ಅದನ್ನು ಕಲಿಸ್ಕೋತ ಬಂದೆವು. ಇವತ್ತು ಎಪ್ಪತ್ತೇಳು ವರ್ಷ ಹೊತ್ತು ಅದನ್ನ ಕಲಿಸ್ಕೋತ ಬಂದೆವು. ಹೆಚ್ಚು ಕಡಿಮೆ ನೈಂಟಿ ಪರ್ಸೆಂಟ್ ನಾವು ಬ್ರಿಟಿಷ್ ಲೈಫ್ ಸ್ಟೈಲ್ಕನ. ಹಾಗಾದ್ರೆ ನಾವು ಸ್ವಾತಂತ್ರ್ಯ ಇದ್ದೇವೆ
ಇಲ್ಲ ಅಂತ ಅದನ್ನ ನೀವು ಒಪ್ಕೋಬೇಕು. ಯಾ ಇವತ್ತಿನ ಸಮಸ್ಯೆಗೆ ಎಲ್ಲರೂ ಮೇಲ್ಮಟ್ಟದಾಗ ಹುಡುಕಾಡ್ತಾ ಇದ್ದಾರೆ. ಆ ಸರ್ಕಾರ ಕೆಲಸ ಮಾಡಲಿಲ್ಲ, ಆ ಲೀಡರ್ ಕೆಲಸ ಮಾಡಲಿಲ್ಲ, ಇದು ಮುಖ್ಯ ಅಲ್ಲ.
ಅಂದ್ರೆ ಗುಲಾಮಗಿರಿ ಹೋಗಿಲ್ಲ ನಮ್ದು ಇನ್ನೂ.
ಇನ್ನೂ ಹೋಗಿಲ್ರಿ. ಎಲ್ಲಿ ಐತಿ ನಿಮ್ದು?
ಭಾರ ಭಾರತೀಯ ಮನಸ್ಸು ಭಾರತೀಯ ಮನಸ್ಸು ಇಲ್ಲ, ಭಾರತೀಯ ಸಮಾಜವೂ ಇಲ್ಲ, ಭಾರತೀಯ ಆಲೋಚನೆಗಳು ಇಲ್ಲ.
ಅಲ್ಲ, ನೀವು ಸ್ವತಂತ್ರ ಇವತ್ತಿಗೂ ಇಲ್ಲ, ಇಲ್ಲ ಇಲ್ಲ. ನಿಮ್ಮ ಭಾರತದ ಇವತ್ತೊಂದು ಇವತ್ತು ಈ ಈ ಚರ್ಚೆ ಒಳಗೆ ಒಂದು ಮಾತು ಹೇಳ್ತೇನೆ. ಇವತ್ತು ಪಾರ್ಲಿಮೆಂಟ್ನಾಗ ಯಾವ್ದಾರ ವ್ಯಕ್ತಿ ಪ್ರಧಾನಮಂತ್ರಿ ಅಥವಾ ಯಾವ್ದಾರ ಒಂದು ಪಕ್ಷ ಸರ್ಕಾರ ಐತೆ ಅಂದ್ರೆ ನೋ ಅಂತನ್ನ. ಯಾಕಂದ್ರೆ ಇವರು ಸರ್ಕಾರ ಅಧಿಕಾರ ಅವ್ರ ಕೈಯಾಗಿಲ್ಲ, ನಿಮ್ಮ ದೊಡ್ಡ ಇಂಡಸ್ಟ್ರಿಯಲಿಸ್ಟ್ ಕೈಯಾಗ, ಬಂಡವಾಳಶಾಹಿಗಳ ಕೈಯಾಗಿನ ಅವ್ರು.
ಅದು ವೆಸ್ಟರ್ನ್ ಪಾಶ್ಚಿಮಾತ್ಯ ಇಂಗ್ಲೆಂಡ್ ಮಾದರಿ.
ಹಾಂ, ಅಲ್ಲ, ಪಾಶ್ಚಿಮಾತ್ಯ ನಮ್ಮಲ್ಲೇ ಐತೆ ಅದು ಮಾದರಿ. ಆ ಮಾದರಿಗಳು ನಮ್ಮಲ್ಲೇ ಅದಾವು. ಅವ್ರ ನಮ್ಮ ದೇಶ ಆಳತ್ತಾರ ಹೊರತಾಗಿ ಯಾವ ವ್ಯಕ್ತಿ ಅಥವಾ ಯಾವ ಪಕ್ಷ ಆಳತ್ತಿಲ್ಲ ನಮ್ಮ ದೇಶ ಖಚಿತ ಅಭಿಪ್ರಾಯ ಇದ್ದಂತ.
ಹಂಗಾರೆ ನಮ್ಮ ಸನ್ಮಾನ್ಯ ನಮ್ಮ ಪ್ರಧಾನಮಂತ್ರಿಯವರು ಹೇಳ್ತಾರೆ ರಾಮರಾಜ್ಯ ಅಂತ ಹೇಳ್ತಾರೆ. ಹಂಗಾರೆ ಇದು ರಾಮರಾಜ್ಯ ಅಲ್ಲಪ್ಪ, ಬ್ರಿಟಿಷ್ ರಾಜ್ಯನ ಇನ್ನೂ ಅದು.
ಕನಸಂತಾರ ಅವ್ರು ರಾಮರಾಜ್ಯ ಅಂತ ಕನಸು ಕಾಣ್ತಾರ. ಆದ್ರೆ ವಾಸ್ತವಿಕವಾಗಿ
ಈಗ ನನಗೆ ಹೇಳ್ರಿ, ಈಗ ಎಪ್ಪತ್ತೇಳು ವರ್ಷ ನಾವು ಬಂದೀವಿ. ಈಗ ಈಗ ನಮ್ದು ಇದ್ದದ್ದು ಬ್ರಿಟಿಷ್ ರಾಜ್ಯನೋ ಏನು ಭಾರತೀಯ ರಾಜ್ಯನೋ, ಭಾರತೀಯ ಸ್ಟೈಲದ ರಾಜ್ಯನೋ ಏನು ಬ್ರಿಟಿಷ್ ಸ್ಟೈಲದ ರಾಜ್ಯನೋ?
ಅದನ್ನ ಹೇಳಲ್ರಿ, ಭಾರತೀಯ ರೂಪದ ಬ್ರಿಟಿಷ್ ರಾಜ್ಯ.
ಭಾರತೀಯ ರೂಪ ಬರೋದಿಲ್ಲ ಬಿಡ್ರಿ. ಯಾಕಂದ್ರೆ ಆಲೋಚನೆಗಳು ಚೇಂಜ್ ಆದಾಗ, ನಮ್ಮ ವಿಚಾರಗಳು ಚೇಂಜ್ ಆದಾಗ, ನಮ್ಮ ಪ್ರಾಕ್ಟೀಸಸ್ ಚೇಂಜ್ ಆದಾಗ ಭಾರತೀಯ ಬರೋದಿಲ್ಲ ಅಲ್ಲಿ.
ವ್ಯಕ್ತಿ ವ್ಯಕ್ತಿ ಅದಾರಲ್ರಿ ಇಂಡಿಯಾದವ್ರು. ಹೌದು, ಬರೋದು ಪ್ರಶ್ನೆ ಬರೋದಿಲ್ರಿ. ಆದ್ರೆ ಅದು ಅನಿವಾರ್ಯ ಭೌಗೋಳಿಕವಾಗಿ ಭಾರತದವ್ರು ಆಳ್ತಾರಂತ ಕೂಡಲೇ
ಅಂದರೆ ಗಾಂಧಿಯವರ ಕನಸು ಅಂಧಭಗ್ನಾಗಿ ಹೋತದು.
ಎನ್ ಯಾವಾಗ ಸ್ವ ಇನ್ನೊಂದು ಮೊನ್ನೆ ಸಂಪರ್ಕ ಇದ್ರಾಗ ನಾ ಸಂದರ್ಶನದಾಗ ಹೇಳಿದ್ ನಿಮಗ ಏನಂತಂದ್ರೆ, ಯಾವಾಗ ಸಂವಿಧಾನ ರಚನಾ ಸಭೆ ಆಯ್ತು, ಆ ಸಭೆ ಒಳಗೆ ಗಾಂಧೀಜಿಗೆ ಪಾತ್ರ ಸಿಗಲಿಲ್ಲ.
ಹಾಂ ಹ್ಞೂ ಹ್ಞೂ ಹ್ಞೂ
ಒಂದೂರ ಐವತ್ತು ಜ ಎರಡುನೂರ ಐವತ್ತೈದು ಜನ ಏನು ಇದಿತ್ತು. ಆ ನಂತರ ವರ್ಕಿಂಗ್ ಕಮಿಟಿ ಅಂತೇಳಿ ಹನ್ನೊಂದು ಜನ ಮಾಡ್ರು. ಆ ಅಲ್ಲಿ ಗಾಂಧೀಜಿಯವರು ತಗೊಳ್ಳಿಲ್ಲ. ಅವತ್ತನ ಗಾಂಧೀಜಿ ಇಲ್ಲಾಗಿ ಹೋಗಿದ್ದಾರೆ.
ಹ್ಞೂ ಅಲ್ಲ, ಇದ್ರ ಪ್ರಕಾರ ಏನಾಗ್ತೈತೆ ಅಂದ್ರೆ ಮೊದಲೇ ಪಾಯಿಂಟನ್ನು ಗಾಂಧೀಜಿಯವರು ಸ್ವಾತಂತ್ರ್ಯದ ನಂತರ ಭಾರತೀಯ ಸಮಾಜವನ್ನು ನೋಡ್ತಿದ್ರು. ಭಾರತೀಯ ಸಮಾಜ ಇವತ್ತಿನ ತನಕನೂ ಬರಲಿಲ್ಲದ ಆ ಭಾರತೀಯ ಸಮಾಜದ ಆಲೋಚನೆಗಳ ಆಧಾರದಲ್ಲಿ ಚೌಕಟ್ಟಿನಲ್ಲಿ ದೇಶವನ್ನು ಆಳಬೇಕಾಗಿತ್ತು, ಆಳಿಲ್ಲಂತ ಈಗಿನ ಬೆಳವಣಿಗೆಗಳನ್ನು ಸ್ಪಷ್ಟವಾಗಿ ಹೇಳ್ತಾರೆ. ಮತ್ತು ಇವರೆಲ್ಲ ಏನು ಹೇಳ್ತಾರಲ್ಲ, ನಾವು ರಾಮರಾಜ್ಯ ಮಾಡ್ತೇವೆ, ಗಾಂಧಿ ಕನಸನ್ನು ನಾವು ನೆನಸು ಮಾಡ್ತೇವೆ ಅಂದ್ರೆ ಎಲ್ಲ ಏನು ಅಂದಂಗಾಯ್ತು, ಬುಟಾಟಿಕೆ ಅಂದಂಗಾಯ್ತು ಇದು.
ಬೂಟಾಟಿಕೆ ರೀ, ಇವತ್ತು
ಅಂದ್ರೆ ಗಾಂಧಿ ಕೊಲೆ ಬರೇ ಗೋಡ್ಸೆ ಒಬ್ಬ ಮಾಡ್ತಿಲ್ಲ, ಗೋಡ್ಸೆ ಒಬ್ಬ ಮಾ ಗೋಡ್ಸೆ ಏನು ಮಾಡಿದ, ಅವನ ಶರೀರಕ್ಕೆ ಗುಂಡು ಹಾಕಿದ, ಅವನ ಆತ್ಮಕ್ಕೆ ಗುಂಡು ಇವರು ಪದೇ ಪದೇ ಹಾಕ್ತಾ ಇದ್ದು ನಮ್ಮ ಮಂದಿ.
ಅಲ್ಲಲ್ಲ ಅಲ್ಲಲ್ಲ, ಶರೀರ ಗುಂಡು ಹಾಕಿದ ಹಾಕ್ತ ನಮ್ಮಂಜನ ರೀ, ನಮ್ಮಂಜನ ರೀ.
ಅಂದ್ರೆ ಸ್ವಾತಂತ್ರ್ಯ ನಂತರ ಬದಲಾಗಿಲ್ಲ.
ಯಾಕಂದ್ರೆ ಗಾಂಧೀಜಿ
ಇನ್ನು ಅದೇ ವಿಷಯ ಕುರಿತು ಅದೇ ಪುಸ್ತಕದಲ್ಲಿರುವಂಥ ಇನ್ನೊಂದು ಬರ್ತಿದೆ ಅವ್ರದ್ದು, ಅಂದ್ರೆ ಹತ್ತೊಂಬತ್ತರ ಒಂಬತ್ತರ ಬರೆದಿದ್ದು. ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಿದ್ದು ಹತ್ತೊಂಬತ್ತು ನೂರ ನಲವತ್ತೇಳರಲ್ಲಿ.
ನಲವತ್ತೇಳರೊಳಗೆ.
ಅವ್ರದ್ದು ಕನಸು ಏನಾಗಿತ್ತಂದ್ರೆ ಭಾರತಕ್ಕೆ ಸ್ವಾತಂತ್ರ್ಯ ಅಹಿಂಸೆ ಮಾರ್ಗದಿಂದ ಸಿಗಬೇಕು ಅಂತ ಇತ್ತು. ಎಷ್ಟರ ಮಟ್ಟಿಗೆ ಇದು ಅವ್ರ ಆಲೋಚನೆ ಜಾರಿಗೆ ಬಂದಂಗಾಯ್ತು, ಅಥವಾ ಅದ್ರದ್ದು ಕರೆಕ್ಟಾಗಿ ಅವ್ರದ್ದು ಅಹಿಂಸಾ ಮೂಲಕನ ದೇಶನ ತಗೊಂಡಾರೋ ಏನು, ಅಥವಾ ಅವ್ರದ್ದು ವಿಚಾರಕ್ಕೆ ವಿರುದ್ಧವಾಗಿ ಹಿಂಸೆಗಳ ಆದ ಹಿಂಸೆಗಳಿಂದ ತಗೊಂಡಾರ. ಯಾಕಂದ್ರೆ ಇವತ್ತಿನ ಜನಾಂಗ ಏನು ಹೇಳ್ತೈತೆ ಅಂದ್ರೆ ಅಹಿಂಸೆದಿಂದ ನಾವು ದೇಶ ತಗೊಂಡಿಲ್ಲ, ಅದಕ್ಕಾಗಿ ಬಹಳಷ್ಟು ಮಂದಿನ ಕೊಂದಾರ, ಹಿಂಸೆಯಿಂದ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕೈತೆ ಅಂತ ಹೇಳ್ತಾರೆ. ಅದಕ್ಕೆ ಇಲ್ಲಿ ನೀವು ಏನು ಹೇಳಕ್ ಪ್ರಯತ್ನ ಮಾಡ್ತೀರಿ?
ನಾ ಹೇಳೋದೇನ್ರಿ, ಇತಿಹಾಸ ಏನು ಹೇಳ್ತೈತಂದ್ರೆ ರೀ, ಗಾಂಧೀಜಿಯವ್ರು ಹೇಳಿದ್ರ, ಯಾಕಂದ್ರೆ ಈ ಹಿಂದ್ ಸ್ವರಾಜ್ ಪುಸ್ತಕ ಬರ್ದದನ್ನ ಈ ಗೊಂದಲದೊಳಗೆ ಅಲ್ಲಿ ಭೇಟಿಯಾಗಿದ್ದ ಅವ್ರು ಇಂಗ್ಲೆಂಡ್ದಾಗ ಭೇಟಿಯಾಗಿದ್ದ ಏನು ಉಗ್ರ ಹೋರಾಟಗಾರರು ಅಲ್ಲೇ ಇದ್ದಾರೆ, ಸಾವರ್ಕರ್ ಹಿಡ್ಕೊಂಡು ಎಲ್ಲರೂ ಅವ್ರನ್ನೆಲ್ಲರನ್ನೂ ಭೇಟಿಯಾಗಿ ಬಂದ ಇವ್ರಿಗೆ ಮಾನಸಿಕ ಸ್ಥಿತಿ ಸರಿ ಉಳಿಲ್ಲ.
ಹ್ಮ್
ಅಂದ್ರೆ ಅವರ ಉಗ್ರವಾದ ನೀವು ಈ ರೀತಿ ಸ್ವ ಚಳವಳಿ ಸತ್ಯಾಗ್ರಹ ಅಂತಂದ್ರೆ ಕೇಳಂಗಿಲ್ಲ, ಮತ್ತು ನಾವು ಇದ್ದದ್ದು ಉಗ್ರ ಹೋರಾಟ ಮಾಡಬೇಕು, ನಾವು ಅವ್ರಿಗೆ ನಾವು ಅವ್ರಿಗೆ ಅಂದ್ರೆ ಏಟಿಗೆ ಏಟು ಎದುರೇಟ್ ಕೊಟ್ಟಾಗನ ನಮಗೆ ಸಿಗುದು ಅನ್ನುವಂಥ ಪ್ರತಿಪಾದನೆ ಮಾಡಿಕೊಡ್ಲಿ.
ಹ್ಮ್ ಹ್ಮ್
ಅದ ಒಂದು ಇದ್ರಾಗ ಬಂದ ಕೆರೆಯಿಂದ ಇವರು ಬರ್ದದ್ದು ಆ ಪುಸ್ತಕನೂ ಸಹಿತ ಅವ್ರ ಜೋಡಿ ಸಂಘರ್ಷ ಆಗಿ ಬಂದನ ಬರ್ದದ್ದು ಪುಸ್ತಕ ಇದು. ಅವಾಗ ಗಾಂಧೀಜಿ ಏನು ಹೇಳ್ತಾರಂದ್ರೆ ಅದೊಂದು ಪಾಶವಿ ಶಕ್ತಿ, ಬ್ರಿಟಿಷರು ಅವಾಗಿನ ಸಂದರ್ಭದೊಳಗೆ ಒಂದು ಭಯಾನಕ ಶಕ್ತಿ ಇದ್ದಂಥ ಒಂದು ಸಂಪತ್ತು ಶಕ್ತಿ ಇದ್ದಂಥ ಒಂದು ಜನಾಂಗ ಅಲ್ಲಿ ಆ ನಮ್ಮಲ್ಲಿ ಬಾ ಈ ಭಾರತವನ್ನು ವಶಪಡ್ಕೊ ವಸಾಹತು ಮಾಡಿಕೊಂಡಾಗ ನಾವೆಲ್ಲರೇ ನಮ್ಮಲ್ಲಿ ಆಗ ಏನೂ ಇರಲಿಲ್ಲ.
ಹ್ಮ್
ಅಂದರೆ ಏನಂದರೆ ಬರಿಗೈ ನಮ್ಮಲ್ಲಿ ಪಾಪ ರೈತರು, ಕಾರ್ಮಿಕರು ಇಂಥ ಜನ ಇದ್ದ. ನಾವು ಇದನ್ನು ಹಿಂಸಾರೂಪಕ್ಕೆ ತಿರುಗಿಸ್ರೆ ಇಲ್ಲಿ ಭಾಳಷ್ಟು ಮಾನವ ಹಾನಿ, ಮಾನವ ಹತ್ಯೆ ಇವೆಲ್ಲ ಆಗ್ತಾವು ಜಗತ್ತಿನ್ಯಾಗ. ಇದು ನಾವು ಒಪ್ಕೊಂಡದ್ದಲ್ಲ, ಜಗತ್ತನ್ನ ಇವತ್ತು ಅಹಿಂಸಾತ್ಮಕ ಸ್ವಾತಂತ್ರ್ಯ ಪಡೆದದ್ದು ಯಾವ್ದಾರ ಜಗತ್ತಿನಾಗ ರಾಷ್ಟ್ರ ಐತಂದ್ರೆ india ಒಂದು ಅಂತೇಳಿ ಜಗತ್ತಿನ ಚಿಂತಕರೆಲ್ಲರೂ ಒಪ್ಕೊಂಡು ಮಾತೈತಿ. ಈ ನಾಲ್ಕು ಮಂದಿ ಇನ್ನೇನ ಅದಕ್ಕೆ ಅಪವಾದ ಆಗಿ ನಾಲ್ಕೈದು ಘಟನೆ ಆಗಿರ್ಬೋದು, ಸಣ್ಣ ಪುಟ್ಟ ಘಟನೆಗಳು ಆಗಿರ್ಬೇಕು, ಅವಂತೂ ಸ್ವಾಭಾವಿಕ ಆಗುವುದ ಅವು ಆಗಿರಬೇಕು. ಆದ್ರೆ ಇವ್ರು ಹೇಳೋ ಪ್ರಕಾರ ಈಗ ಅನ್ನುಳಿದ ಇನ್ನುಳಿದ ರಾಷ್ಟ್ರ ಕೆನಡಾ ಆತು ಇವು ಆತು ಏನು ಸ್ವಾತಂತ್ರ್ಯ ಅದು ಅಲ್ರಿ, ಮಿಲ್ಟ್ರಿ ಯುದ್ಧ ಹಾಕ್ಯಾರ ಲಕ್ಷಗಟ್ಟಲೆ ಜನ ಮಾರಣ ಹೋಮ ಹಾಕ್ಯಾರ ಆದಲ್ಲ, ಅದಂತೂ ನಮ್ಮಲ್ಲಿ ಆಗಿಲ್ಲ, ಯುದ್ಧದ ಮುಖಾಂತರ ಪಡೆದಿಲ್ಲ. ಮತ್ತು ಅವ್ರು ನಮ್ಮ ಸ್ವಾತಂತ್ರ್ಯ ಹರಣ ಮಾಡಿದ್ದು ಯುದ್ಧದ ಮುಖಾಂತರ ಅಲ್ಲ, ವ್ಯಾಪಾರಕ್ಕೆ ಬಂದ ಕೇರಿಂದ ಅವ್ರು.
ಅಂದ್ರೆ ಗಾಂಧಿಯವರ ವಿಚಾರ ಭಾರತಕ್ಕೆ ಸ್ವಾತಂತ್ರ್ಯ ಅಹಿಂಸಾ ಮಾರ್ಗದ ಮೂಲಕ ತಂದುಕೊಡ್ಬೇಕಂತ ಇತ್ತು. ಈ ಒಂದು ಚೌಕಟ್ಟಿನಲ್ಲಿ ಒಂದು ಪ್ರಶ್ನೆ ಹುಟ್ಟಿದೆ ಸತ್ಯ. ಈಗ ಒತ್ತರಣ ಯುವಕರ, ಈಗಿನ ತಲೆಮಾರಿನ ಯುವಕರು, ಈ ಕಡೆ ಎಪ್ಪತ್ತು ಎಂಬತ್ತರ ಹುಟ್ಟಾರಲ್ಲ, ಅವ್ರು ಹೇಳ್ತಾರ ಸುಭಾಷ್ ಚಂದ್ರ ಬೋಸು ಹಿಟ್ಲರ್ ಜೊತೆಗೆ ಜಪ ಜಪಾನ್ ಜೊತೆಗೆ ಹೊಂದಾಣಿಕೆ ಮಾಡ್ಕೊಂಡಿರ್ತಾರೆ ಅವ್ರು. ಹಾಂ, ಮುಂದೆ ಗಾಂಧೀಜಿಯವರು ಅಹಿಂಸಾ ಮಾರ್ಗದಿಂದ ದೇಶನ ಬ್ರಿಟಿಷರನ್ನು ಓಡಿಸೋಣ ಅಂತ ಹೇಳ್ತಿರ್ತಾರೆ ಅವ್ರು. ಯಾಕಂದ್ರೆ ಬೆರಳು ಎಣಿಕೆಯಷ್ಟು ಜನ ಇದ್ದಾರೆ, ನಾವು ನಾನ್ ಕೋಆಪರೇಷನ್ ಕೊಟ್ಟಿವಿ ಅಂದ್ರೆ ತಾನೇ ಬಿಟ್ಟು ಓಡ್ತಾರಂತ ಗಾಂಧಿ ಅವ್ರದ್ದು ಒಂದು ನಂಬಿಕೆ ಆಗಿತ್ತು.
ಅದ
ಅವ್ರೇನು ಹೇಳ್ತಾರಂದ್ರೆ ಖಡ್ಗದಿಂದ ಖಡ್ಗನ ಮನಸ್ಬೇಕಾಗ್ತೈತಿ, ಯುದ್ಧದಿಂದ ಯುದ್ಧನ ಮನಸ್ಬೇಕಾಗ್ತೈತಿ.
ಹಾಂ ಅದ
ಅದಕ್ಕೆ ನಾನೇನು ಮಾಡ್ತೇನೆ, ಅವ್ರ ವೈರಿಗಳು ಯಾರಪ್ಪ ಅಂದ್ರೆ ಹಿಟ್ಲರ ಮತ್ತು ಜಪಾನ್ ಇದೆ, ಅವ್ರ ಜೊತೆಗೆ ನಾವು ಸ್ನೇಹ ಬೆಳೆಸ್ಕೊಂಡು, ವೈರಿ ಜೊತೆಗೆ ಅವ್ರ ವೈರಿ ಜೊತೆಗೆ ನಾವು ಸ್ನೇಹ ಬೆಳೆಸ್ಕೊಂಡು ಭಾರತವನ್ನು ಗೆದ್ದು ತಗೊಳ್ಳೋಣ ಅಂತ ಹೇಳ್ತಾರೆ. ಅದಕ್ಕೆ ಗಾಂಧಿಯವರು ಒಪ್ಪುವುದಿಲ್ಲ. ಅವ್ರು ಏನು ಹೇಳ್ತಾರಂದ್ರೆ, ಒಂದು ವೇಳೆ ನೀ ಆ ಕೆಲಸ ಮಾಡಿದಂದ್ರೆ ಯುದ್ಧ ಭೂಮಿ ಭಾರತ ಆಗ್ತದೆ, ಬಾಂಬ್ಗಳು ಇಲ್ಲಿ ಬಂದು ಬೀಳ್ತಾವ, ಹಾಳಾಗ್ತದೆ, ಅದಕ್ಕೆ ಬೇಡ ಅಂತಾರೆ.
ಒಪ್ಪಾಕಿ. ಹೌದು, ಹಾಳ
ಆದ್ರೆ ಯುವಕರಿಗೆ ಏನಂತಾರಂದ್ರೆ, ಗಾಂಧಿಯವರು ಗಾಂಧಿಯವರು ಆ ನಿಟ್ಟಿನಲ್ಲಿ ಗಾಂಧಿನ ಬೀತಾರೆ ಅವರು.
ಹೌದು ಹೌದು
ಸುಭಾಷ್ ಚಂದ್ರ ಬೋಸ್ನಂತವ್ರನ್ನ ಇವರು ಸಹಕಾರ ಕೊಡಲಿಲ್ಲ, ಓಡಿಸಿಬಿಟ್ರು.
ಓಡಿಸ್ಬಿಟ್ಟು
ಸಹ ಸುಭಾಷ್ ಚಂದ್ರ ಬೋಸ್ಗೆ ಒಂದು ವೇಳೆ ಇವರು ಎಲ್ಲ ಸಹಕಾರ ಕೊಟ್ಟಿದ್ರಂದ್ರೆ ಅಂದ ನಾವು ಬ್ರಿಟಿಷರಿಂದ ಓಡಿಸ್ತಿದ್ವು ಅಂತಾರೆ.
ಇಲ್ಲ. ಅವ
ಇದನ್ನ ಎಷ್ಟು ಮಟ್ಟಿಗೆ ಈ ಚೌಕಟ್ಟ, ಈ ಆಲೋಚನೆ ಎಷ್ಟು ಮಟ್ಟಿಗೆ ಸರಿ ಅನ್ನಿಸ್ತದೆ ನಿಮಗೆ ಈಗಿನ ಯುವಕರದು?
ಇಲ್ಲ, ಮತ್ತು ಯುವಕರ ಇಲ್ಲ ಭಾವನಾತ್ಮಕವಾಗಿ ಅವ್ರು ವ್ಯಕ್ತಪಡ್ತಾರೋ ಅದು ಕರೆಕ್ಟ್. ಯಾವ ಈಗಿನ ಯುವಕರಲ್ಲ, ಆವಾಗಿನ ಯುವಕರ ಭಾಳಷ್ಟು ಮಂದಿ ಗಾಂಧೀಜಿ ಸುತ್ತುವಾರೆ ಇದನ್ನು ಹೇಳ್ತಿದ್ರ. ಆದ್ರೆ ನಿಜವಾಗಿಯೂ ಒಬ್ಬ ಮಣಿ ಹಿರಿಯ ಅಂತಾರಲ್ರಿ, ದೇಶದ ಸ್ವಾತಂತ್ರ್ಯ ನಾಯಕ ಏನಿದ್ದಲ್ಲ, ಮಣಿ ಹಿರಿಯ ಗುರ್ತೈತಿ. ಹಿಂಸೆ ಅಂದ್ರೆ ಏನು, ಅಹಿಂಸೆ ಅನ್ನೋದು ಏನು ಗುರ್ತಿತ್ತು ಅವ್ರಿಗೆ. ಅದಕ್ಕೆ ಆ ಹಿಂಸಾ ರೂಪವನ್ನು ಅವ್ರು ಕಂಡಿದ್ದಾರೆ ಜಗತ್ತಿನಾಗ ಅಲ್ಲಲ್ಲಿ. ಆ ಮಾರಣಹೋಮ ನಮಗೆ ಬೇಡ, ಯಾಕಂದ್ರೆ ನಮ್ಮನ್ನು ಗೆದ್ದು ತಗೊಂಡಿಲ್ಲ ಅವರು, ನಾವಾಗಿ ಅವ್ರಿಗೆ ಸ್ವಾತಂತ್ರ್ಯ ಕೊಟ್ಟು ವ್ಯಾಪಾರಕ್ಕೆ ಬಂದವ್ರು ಅವ್ರು ನಮ್ಮಲ್ಲಿ ಬಂಗಾಲದಾಗ ನಮ್ಮ ರಾಜರ ಅವ್ರ ವಸ್ತುಗಳಿಗೆ ಅವ್ರ ಆಮಿಷಗಳಿಗೆ ಬಲಿ ಹಾಕ್ಯರಿಂದ ಅವ್ರನ್ನ ಇರಾಕಿಲ್ಲಿ ಅವಕಾಶ ಕೊಟ್ಟರು. ತಮ್ಮ ತಮ್ಮೊಳಗೆ ಜಗಳ ಬಗೆಹರ್ಸಕ್ಕೆ ಅವ್ರನ್ನ ಹಿರಿಯರು ಮಾಡ್ರು. ಅವ್ರು ಜಗಳ ಬಗೆಹರ್ಸಕ್ಕೆ ಹೋಗಿ ನಮ್ಮ ದೇಶ ಆಕ್ರಮಣ ಮಾಡ್ರು. ಅವ್ರೇನು ನಮ್ಮನ್ನ ಗುಂಡ ಮದ್ದ ಬಳಸ್ಕರಿಂದ ನಮ್ಮನ್ನ ಆಕ್ರಮಣ ಮಾಡಿಲ್ಲ. ನಾವು ಅದನ್ನು ಹಂಗೆ ತಗೊಳ್ಳೋ ಅವಶ್ಯಕತೆನೂ ಇಲ್ಲ. ಇದು ಇದ್ದದ್ದು ಫ್ಯಾಕ್ಟ್ ಅನ್ನ ರೀ. ಅವ್ರು ಬಂದದ್ದನ್ನ ವ್ಯಾಪಾರಕ್ಕೆ. ಅದಕ್ಕೆ
ಅಂದ್ರೆ ಒಂದು ವೇಳೆ ಸುಭಾಷ್ ಚಂದ್ರ ಬೋಸರ ಒಂದು ಐಡಿಯಾಲಜಿಗೆ ಇವರೆಲ್ಲ ಸಪೋರ್ಟ್ ಮಾಡ್ತಿದ್ರಂದ್ರೆ ದೇಶ ಹಾಳಾಗ್ತಿತ್ತಂತಿರೋ ಏನಾಗ್ತದೆ?
ಹಾಳಾಗಿ ಹಾಳಾಗೋದಲ್ರಿ, ಮಾ ಜನಹಾನಿ ಇಷ್ಟ ಆಗ್ತಿತ್ತಲ್ರಿ, ರಕ್ತ ಕಾವಲಿ ಹರಿದು ಹೋಗ್ತದೆ. ಯಾಕಂದ್ರೆ ಇದು ದೊಡ್ಡ ದೇಶ ರೀ.
ಇದು ಹಾಂ ಇದೇ ನಾನ್ ವೈಲೆನ್ಸ್ಗೆ ಸಂಬಂಧಪಟ್ಟ ಇನ್ನೊಂದು ಪ್ರಶ್ನೆ ಬರ್ತದೆ ಯುವಕರದ್ದು. ಏನಂತಾರಂದ್ರೆ, ಗಾಂಧೀಜಿಯವರು ಸಹಿ ಮಾಡಿದ್ರಂದ್ರೆ ನಾ ಯಾರು ಭಗತ್ ಸಿಂಗಿಗೆ ಪಾಶೆ ಆಗ್ತಿದ್ದಿಲ್ಲ ಅಂತಾರೆ. ಗಾಂಧಿಯನ್ನ ವೈಸ್ರಾಯ್ ಇರಾಕಿಲ್ಲ, ಗಾಂಧಿಯನ್ನ ಬ್ರಿಟಿಷ್ ಕ್ವೀನ್ ಇರಾಕಿಲ್ಲ, ಅಧಿಕಾರ ಇರಾಕಿಲ್ಲ, ಇನ್ನೂ ಇಲ್ಲ. ಒಬ್ಬ ಸ್ವಾತಂತ್ರ್ಯ ಹೋರಾಟಗಾರ ಆ ಇವರು ನಜರದಲ್ಲಿ ಯಾರ್ದು ಬ್ರಿಟಿಷರ ಕಾ ಇದರಲ್ಲಿ ಅವರು ವಿರೋಧಿ ಅವ.
ಹೌದು,
ಇದು ವಾಸ್ತುಸ್ಥಿತಿಯಲ್ಲಿದೆ. ಬಟ್ ಅಲ್ಲಿ ಏನಾಗ್ತಿದೆ ಅಂದರೆ, ಅಲ್ಲಿ ಅಂದಿನ ಜ ಗವರ್ನರ್ ಜನರಲ್ಲು ಐರ್ವಿಂಗ್ ಅಂತ ಬರ್ತಾರೆ. ಅವನು ತನ್ನ ಬಯೋಗ್ರಫಿದಾಗ ಬರ್ತಾನೆ, ಓದೇನು ಅದನ್ನು ಬಯೋಗ್ರಫಿದಾಗ ಅವ ಹೇಳ್ತಾನೆ, ಇವ್ರಿಗೆ ಭಗತ್ ಸಿಂಗನ ಮ್ಯಾಗ ಚಾರ್ಜಸ್ಸು I P ಸಿದಾಗ ಮುನ್ನೂರ ಏಳು ಹಾಕಿರ್ತಾರೆ, ತ್ರೀ ಹನ್ ತ್ರೀ not seven ಹಾಕಿರ್ತಾರೆ. ಯಾಕಂದ್ರೆ ಇವ್ನು ಗುಂಪಿನಾಗಿರ್ತಾನೆ. ಅದಕ್ಕೆ ಮೊದಲು ಇವರು ಬಾಂಬ್ ಹಾಕೋಕ್ಕಿಂತ ಮೊದಲು ಒಂದು ಘಟನೆ ಆಗಿತ್ತು, ಒಬ್ಬ ಇನ್ಸ್ಪೆಕ್ಟರ್ನ ಕೊಂದಿರ್ತಾರೆ, ಅವ್ನು ಕೊಂದವ ಬೇರೆದವ.
ಆಗಿತ್ತು ಒಂದಿರ್ತಾರೆ.
ಇವ್ರ ಜೊತೆ ಸೇರಿಕೊಂಡು ಇವ್ರ ಉದ್ದೇಶ ಇಂಟೆನ್ಷನ್ ಏನಿರ್ತದೆ ಅಂದ್ರೆ ಬ್ರಿಟಿಷರಿಗೆ ಎಚ್ಚರಿಕೆ ಕೊಡೋದಿರ್ತದೆ, ಅಲ್ಲಿ ಯಾರನ್ನೂ ಕೊಲ್ಲಬೇಕಂತ ಇಂಟೆನ್ಷನ್ ಇರಾಕಿಲ್ಲ. ಆ್ಯಕ್ಟ್ನಾಗ ಇಂಟೆನ್ಷನ್ ಬಿಹೈಂಡ್ the act ಏನಿರುತ್ತೆ ಕ್ಲಿಯರ್ ಇರ್ತದೆ.
ಇಷ್ಟೆಲ್ಲ ಇದ್ದು ಗಾಂಧಿ ಮೂರು ಸಲ ಪತ್ರ ಬರೀತಾನೆ ಅವಂಗೆ. ಏನಂತಂದ್ರೆ ತ್ರೀ not seven ಇದ್ದಂಥ ಮನುಷ್ಯನ ತ್ರೀ not ಟೂಕ್ಕೆ ಕನ್ವರ್ಟ್ ಮಾಡ್ಕೊಂಡು ಅವ್ನು ಫಾಶಿ ಕೊಡೋದು ತಪ್ಪಾಗ್ತಿದೆ. ಅವನು ಏನು ಇಲ್ಲ, ಒಬ್ಬದಾನ ಅದ್ರಾಗ ಇಷ್ಟೇ, ಅದಕ್ಕೆ ಸಂಬಂಧಪಟ್ಟಂಥ ಅಮೌಂಟ್ ಆಫ್ ಪನಿಷ್ಮೆಂಟ್ ಏನು ನೀವು ಕೊಡ್ತೀರಿ ಕಾನೂನು ಪ್ರಕಾರ ಕೊಡ್ರಿ, ಬಟ್ ನೀವು ಅವನ ಗಲ್ಲಿಗೆ ಏರ್ಸೋದು ತಪ್ಪು ಅಂತ ಹೇಳ್ತಾನೆ.
ಹೌದು ಅಷ್ಟೇ ಕೊಡ್ರಿ. ಹೌದು, ಗಲ್ಲಿಗೆ ತಪ್ಪತ್ತು. ಹೌದು,
ಗಲ್ಲಿಗೆ ಏರ್ಸೋ ದಿವಸ ಸಂಜೆಗಳು ಏರಿಸ್ತಾರ ಅವ್ರು, ಮುಂಜಾನೆನ ಅವನ ಮನೆಗೆ ಹೋಗ್ತಾನೆ ತೊಗೊಂಡು ಮತ್ತೊಂದು ಪತ್ರ. ಅವ ಏನಂತಾನಂದ್ರೆ ಗಲ್ಲದ ಕನ್ವರ್ಟ್ ಮಾಡಿ ತೆಗೆದು ಜೀವಾವಧಿ ಶಿಕ್ಷೆ ಕೊಡ್ರಿ, ಗಲ್ಲು ಮಾಡಬೇಡ್ರಿ ಅಂತ ಗಾಂಧಿದು ಇದನ್ನ ಬಗ್ಗೆ ಗಾಂಧಿ ಹೇಳಿದ್ದನಲ್ಲ, ನಾನು ಆ ಸ್ವತಃ ಗವ ಇವನದಲ್ಲ ಆಗಿನ ಗವರ್ನರ್ ಐರ್ವಿಂಗ್ ಐರ್ವಿಂಗ್ ಬಯೋಗ್ರಫಿದಾಗ ಐತಿದು.
ಅವು ಇರ್ವೇನು ಹ್ಞೂ ಐತಲ್ರಿ.
ಆದರೆ ಇವತ್ತಿನ ಹುಡುಗರು ಏನಂತಂದ್ರೆ ಗಾಂಧಿ ಸಹಿ ಮಾಡಲಿಲ್ಲ. ಅಲ್ಲಿ ಇನ್ನೊಂದು ಬರ್ತದ ಏನಂದ್ರೆ ಐರ್ವಿಂಗ್ ಫಸ್ಟ್ ಲೆಟರ್ ಕೊಡ್ತಾನೆ ಗಾಂಧಿ ಅವ್ರು, ಇಲ್ಲ ಅವ್ರು ನೀವು ಇದು ಮಾಡಕ್ಕೆ ಹೋಗಬೇಡಿ ಅಂದ ಕೂಡಲೇ ಅವ ಏನಂತಾನೆ ಗೊತ್ತಿತ್ತೇನೆ, ನೀನು ಅಹಿಂಸಾವಾದಿ ಅಂತ ಜಗತ್ತಿನ ಹೇಳ್ಕೋತ ಹೊಂಟಿದ್ಯಾ ನೋಡ್ರಿ, ತುಚ್ಛವಾಗಿ ಮಾತಾಡ್ತಾನೆ ನಾವು.
ಹೌದು ಹೌದು ಹೌದು.
ರೇ ಗಾಂಧಿ ನೀನು ಅಹಿಂಸಾವಾದಿ ಅಂತ ಎಲ್ಲ ಪೋಸ್ ಕೊಡ್ತಾ ಇದ್ದೀಯಾ, ಇವ್ರಿಗೆ ಕ್ರಿಮಿನಲ್ಗೆ ನೀವು ವೈಲೆನ್ಸ್ ಮಾಡೋರಿಗೆ ನೀವು violence, you are supporting the violence ಅಂತ.
ಇಲ್ಲಿ ಬಾಂಬ್ ಹಾಕಿದವ್ರಿಗೆ ವೈಲೆನ್ಸ್ ಮಾಡೋದು.
ನಾವು ಇವತ್ತು ಏನು ಮಿಸ್ಶಿಪ್ ಮಾಡ್ಯಾರಂದ್ರೆ ಕೆಲವೊಂದು ಪಿಕ್ಚರ್ಗಳನ್ನ ತೆಗೆದಾರೆ, ಡೈಲಾಗ್ ಇವನ್ ತೆಗೆದಾರೆ, ಅಲ್ಲೇ ಐರ್ವಿಂಗ್ ಡೈಲಾಗ್ ಅಂತಂದು ಗಾಂಧಿ ಹೇಳ್ತಾರೆ.
ಹೌದು.
ಗಾಂಧಿ ಹೇಳ್ತಾನೆ ಏ ನಾ ಇವ್ರಿಗೆ ಮಾಡೋದು ಅಂದ್ರೆ ಈ ರೀತಿಯಾಗಿ ಇತಿಹಾಸವನ್ನು ತಿರುಚುತ್ತಾ ಇದ್ದಾರೆ.
ಅಲ್ಲ, ಇವತ್ತಿನ ಸಂದರ್ಭಕ್ಕೆ ನಾ ಏನು ಹೇಳ್ತಾ ಇದ್ದೇನೆ ಅಂತಂದ್ರೆ, ಈಗ ಇವತ್ತು ಇವ್ರು ಏನು ಹೇಳ್ತಿದ್ದಾರೆ, ಇವತ್ತಿನ ಯುವಕರು ಏನು ಭಾವಿಸ್ತಿದ್ದಾರೆ, ಇವೆಲ್ಲ ನಡೆದಿದ್ದ ರಾಜಕಾರಣಕ್ಕೆ ಸಂಬಂಧಪಟ್ಟಂಥ ವಿಷಯಗಳು. ಇವು ಇವ್ರಿಗೆ ಏನು ಬೇಕಾಗಿತ್ತು ಅಂತಂದ್ರೆ, ಗಾಂಧಿನ ಒಬ್ಬನ್ನ ಅಪರಾಧಿ ಸ್ಥಾನದಾಗ ನಿಲ್ಲಿಸಿ ಇನ್ನುಳಿದವರೆಲ್ಲರೂ ನಾವು ಗಾಂಧಿ ಅಪರಾಧಿಪ ಅನ್ನೋದು ಬೇಕಾಗೈತೆ. ಯಾಕಂದ್ರೆ ಅಪರಾಧ ಘಟಿಸಿದ್ದು ಯಾರು ಮಾಡಿದಾರು, ಎಂತ ಮಾಡಿದಾರು ಅನ್ನೋದು ಇತಿಹಾಸ ಐತಿ ಅದಕ್ಕೆ ಗಾಂಧೀಜಿ. ಆದ್ರೆ ಇವ್ರು ತಿಳ್ಕೊಂಡಂಗೆ ಗಾಂಧಿನ ದೈವಿಕವಾಗಿ ಅವ್ನು ಗೋಡ್ಸೆ ಒಪ್ಕೊಂಡಿರ್ಬೋದು ಅವತ್ತು. ಯಾಕಂದ್ರೆ ಇವು ವಿಷಯ ಈ ಯುವಕರು ಇವತ್ತು ಭಗತ್ ಸಿಂಗ್ನಾಗಲಿ, ಭಗತ್ ಸಿಂಗ್ ಆ್ಯಕ್ಚುಲಿ ಕಮ್ಯುನಿಸ್ಟ್, ಕುಲ್ದೀಪ್ ನಯ್ಯರ್ ಅವರು ಅವ್ರ ಆತ್ಮಚರಿತ್ರೆನ ಬರ್ತಾರಲ್ರಿ, ಆತ್ಮಚರಿತ್ರೆ.
ಇದೇ ಚೌಕಟ್ಟಿನ ಇನ್ನೊಂದು ಇದಕ್ಕೆ ಸಂಬಂಧಪಟ್ಟದೊಂದು ಬರ್ತಿದೆ. ಇತಿಹಾಸ, ಜಗತ್ತಿನ ಇತಿಹಾಸ ಏನು ಹೇಳ್ತಿದೆ ಅಂದ್ರೆ, ಯಾವುದು ಖಡ್ಗ ಮತ್ತು ಹಿಂಸೆ ಮೇಲೆ ರಾಜ್ಯ ಸ್ಥಾಪನೆ ಆಗಿರ್ತದೆ, ಅದು ಖಡ್ಗ ಮತ್ತು ಹಿಂಸೆ ಅಲ್ಲಿ ಯಾವಾಗಲೂ ಉಳಿತದೆ ಇರ್ತದೆ, ಅದರಿಂದ ನಾಶ ಆಗ್ತದೆ ಅಂತ ಹೇಳ್ತಾರೆ ಅವರು.
ಹೌದು,
ಒಂದು ವೇಳೆ ಗಾಂಧಿಯವರು ನಾನ್ ವೈಲೆನ್ಸ್ದಿಂದ ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ಕಿಲ್ಲ ಅಂತ ಯಾರಾದರೂ ವಿಚಾರ ಇದ್ರೆ ಅವ್ರದ್ದು ಮತ್ತೊಂದು ವಿಚಾರ ಸ್ಪಷ್ಟ ಆಗ್ತಿದೆ. ಅಂದ್ರೆ ಭಾರತ ಕೈಯಾಗ ಖಡ್ಗ ಹಿಡ್ಕೊಂಡು ಹಿಂಸೆ ಮೂಲಕ ಸ್ವಾತಂತ್ರ್ಯ ತಗೊಂಡಿತ್ತಂದ್ರೆ ಭಾರತ ಒಂದು ದಿವಸ ಹಿಂಸೆದಿಂದ ನಾಶ ಆಗ್ತೈತೆ ಅನ್ನುವಂಗ ಇವತ್ತಿನ ಈ ಬೆಳವಣಿಗೆಗಳ ಹೇಳ್ತಾ ಇವೆ.
ನಾಶ ಆಗ್ತಿತ್ತು. ಹೌದು,
ಇದ್ರ ಬಗ್ಗೆ ನಿಮ್ಮ ಏನು ಅಭಿಪ್ರಾಯ ಇದೆ?
ಅದನ್ನ ಏನಿಲ್ರಣ್ಣ, ಈಗ ಹಿಂಸೆಯಿಂದ ಯಾವ ತಯಾರಾಗ್ತೈತಿ, ಯಾವ ದೇಶ ಸ್ವಾತಂತ್ರ್ಯ ಪಡಿತೈತಿ ಅಥವಾ ಯಾವ ದೇಶ ನಿರ್ಮಾಣ ಆಕೈತಿ, ಅದು ಹಿಂಸೆಗೆನ ಮೂಲ ಆಗ್ಬೇಕು. ಯಾಕಂದ್ರೆ ನಮ್ಮ ಹಿರಿಯರು ಇದನ್ನು ಇವನ್ನೆಲ್ಲ ಭಾವನಾತ್ಮಕ ಕೊಡ್ಲಿಕ್ಕೆ ಅವ ಕುಲಕನ ಮೂಲ ಅಂತ ಹೇಳಿದಾರೆ ಅವ್ರು. ಒಂದು ಶಬ್ದದಾಗ, ಸಾಮಾನ್ಯ ಶಬ್ದದಾಗ ನಮ್ಮ ಜಾನಪದಿ ಮಂದಿ ಇಷ್ಟು. ಯಾಕಂದ್ರೆ ನಮ್ಮಲ್ಲಿ ಏನೈತೆ ಅಂತಂದ್ರೆ ಜಗತ್ತಿನ ಭಾಳಷ್ಟು ನಾಗರಿಕತೆಗಳು ಅವು ಗ್ರೀಕರದ್ದು ಹೋತು, ಎಲ್ಲಾರ್ದು ಅವಸಾನ ಹೋಗಿದ್ದಾವೆ. ಆದರೆ ಈ ಜಗತ್ತಿನೊಳಗೆ ಉಳಿದದ್ದಂದ್ರೆ ಇಂಡಿಯನ್ ನಾಗರಿಕತೆ, ಅಂದ್ರೆ ಜೀವನ ವಿಧಾನ ಅಂತ. ನಮ್ಮಲ್ಲಿ ಧರ್ಮ ಅಂತಾರೆ ಇವ್ರು, ಏನಂತಾರು, ಧರ್ಮ ಅಂದ್ರೆ ಮೂಢನಂಬಿಕೆ. ಧರ್ಮ ಅಂದ್ರೆ ಈ ದೇವರಲ್ಲ, ದೇವ್ರ ಪೂಜೆ ಈ ದೇವರಲ್ಲ. ಮಾನವೀಯ ಧರ್ಮ ಅಂದ್ರೆ ಏನ, ರಾಜಧರ್ಮ ಅಂದ್ರೆ ಏನ, ಸ್ತ್ರೀ ಧರ್ಮ ಅಂದ್ರೆ ಏನ, ಮನುಷ್ಯ ಒಬ್ಬ ನಾ ಒಬ್ಬ ಪ್ರಾಪಂಚಿಕನ ಧರ್ಮ ಏನ, ಒಬ್ಬ ಋಷಿ ಧರ್ಮ ಏನ, ಇವೆಲ್ಲ ನಮ್ಮಲ್ಲಿ ಅದಾವು. ಇದನ್ನೆಲ್ಲ ಜಗತ್ತಿಗೆ ಕಲಿಸ್ಕೊಡ್ಬೇಕು.
ಕಲಿಯುವಂಥದ್ದು ಭಾಳ ಐತಿ ಜಗತ್. ಭಾರತ ಜಗತ್ತಿನಿಂದ ಕಲಿಯುವಂಥದ್ದು ಏನಿಲ್ಲ. ಈಗ ಇವರು ಈ ಸಂಶೋಧನೆ ಮಾಡಿರ್ಬೋದು ಸ್ವಚ್ಛ. ಯಾಕಂದ್ರೆ ನಾವೊಂದು ಉದಾಹರಣೆ ಕೊಡ್ತೇನೆ ನಿಮ್ಗೆ ರೀ. ಹತ್ತೊಂಬತ್ತು ನೂರ ಮೂವತ್ತೆಂಟರೊಳಗೆ ಪ್ಲೇಗ್ ಬಾಂಬೆಗೆ ಬಂದ್ರೆ ಅಲ್ಲಿ ಫ್ರಾನ್ಸ್ನಾಗ ಪ್ಲೇಗದ ಬಗ್ಗೆ, ಕಾಲ್ರಾ ಬಗ್ಗೆ ಸಂಶೋಧನೆ ಮಾಡ್ಕರಿಂದ ಒಂದು ವ್ಯಾಕ್ಸಿನ್ ಕಂಡುಹಿಡ್ದಂಥ ಒಬ್ಬ ಮನುಷ್ಯ ರೀ ಅವನು. ಅವ್ರ ಹೆಸರು ಹಾಪ್ಕಿನ್ಸ್. ಅವನ ಹೆಸರು ಮ್ಯಾಗ ಒಂದು ಅಂತ್ಯಚೀಟಿ ಐತಿ. ಅದು ಆ ಅಂತ್ಯಚೀಟಿ ಮುಖಾಂತರ ಇವತ್ತು ನಾವು ಘಟನೆ ನೆನೆಸ್ಕೋಬೇಕಾಕೈತಿ. ಹತ್ತೊಂಬತ್ತು ನೂರ ಹದಿನೆಂಟುನೂರ ತೊಂಬತ್ತಾರರೊಳಗೆ ರೀ ಬಾಂಬೆದೊಳಗೆ ಕಾಲ್ರಾ ಬಂದ್ಬಿಡ್ತೈತಿ. ಕಾಲ್ರಾ ಬಂದ್ಬಿಟ್ಟು ಕೂಡಲೇ ಇವು ಫ್ರಾನ್ಸ್ನಾಗ ಸಂಶೋಧನೆ ಮಾಡ್ತಿರ್ತಾನೆ ಯಾವುದನ್ನು ಈ ವ್ಯಾಕ್ಸಿನ್ ಈ ಕಾಲ್ರಾಗೆ ಸಂಬಂಧಪಟ್ಟಂಗೆ. ಇವೇನು ಮಾಡ್ತಾನೋ ಅಲ್ಲಿ ಸಂಶೋಧನೆ ಮಾಡಿ ಒಂದು ವ್ಯಾಕ್ಸಿನ್ ತಯಾರು ಮಾಡ್ಕೊಂಡು ಇಲ್ಲಿ india ಬ್ರಿಟಿಷ್ ಕೌನ್ಸಿಲ್ದವ್ರು ಅವ್ನು ಕರೆಸ್ತಾರೆ. ಇಲ್ಲಿ ಕರೆಸಿ ಅವ್ನು ಏನು ಮಾಡ್ತಾನಂದ್ರೆ ಪ್ಲೇಗ್ ಸಂಶೋಧನಾ ಸಂಸ್ಥೆ ಅಂತೇಳಿ ಇಲ್ಲಿ ಬಾಂಬೆದಾಗ ಒಂದು ಸಂಸ್ಥೆ ತೆಗಿತಾನೆ, ಪ್ಲೇಗ್ ಸಂಶೋಧನಾ ಸಂಸ್ಥೆ. ಅಲ್ಲಿ ತೆಗೆದಾಗ ಅವ ಏನು ಮಾಡ್ತಾನಂದ್ರೆ ಹನ್ನೆರಡು ವರ್ಷ ನಿರಂತರ ಪ್ಲೇಗ್ ಉಳಿತೈತೆ ನಮ್ಮಲ್ಲಿ. ಹನ್ನೆರಡು ವರ್ಷ ಎಂಟು ತಿಂಗಳ ತನಕ, ಎಲ್ಲಿಂದ್ರ ಹದಿನೆಂಟುನೂರ ತೊಂಬತ್ತಾರು ಸೆಪ್ಟೆಂಬರ್ದಿಂದ ಮುಂದೆ ಹನ್ನೆರಡು ವರ್ಷ ಎಂಟು ತಿಂಗಳ ತನಕ ನಿರಂತರ ಸಾವಿರಾರು ಜನ ಸಾಯ್ತಾರೆ. ಇವ ಇಲ್ಲಿ ಡಾಕ್ಟ್ರುಗಳು, ಇಲ್ಲಿ ನಮ್ಮಲ್ಲಿ ಇದ್ದಂಥ ಇಂಡಿಯನ್ ಡಾಕ್ಟರ್ಗಳ್ದು ಏನು ಹೇಳ್ತಾರೆ, ಇಲ್ಲ ಸ್ವಚ್ಛತೆಗೆ ಮಹತ್ವ ಕೊಡೋನು, ನಾವು ಅವ್ರನ್ನ ಸೆಪ್ರೇಷನ್ ಇಡೋನು, ಹಂಗೆ ಹಿಂಗತ್ತೆ, ಏ ಅವು ಯಾವ ನಾವು ವ್ಯಾಕ್ಸಿನ್ ಕೊಟ್ಟತ್ತಾಕೆ ಇದಕ್ಕೆ ನಾವು ಯಾವ ಅಂದ್ರೆ ಇವ ಪ್ರಯೋಗ ಮಾಡ್ತಾ ಇದ್ದ ನಮ್ಮ ಭಾರತೀಯ ಜನರ ಮೇಲೆ. ಅದ ಅದೇ ಸಮಯಕ್ಕನ ಈಜಿಪ್ಟ್ನಾಗ ಕಾಲ್ರಾ ಬತ್ರಿ. ಅಲ್ಲಿ ಅಲ್ಲಿ ಏನು ಮಾ ಪ್ಲೇಗ್ ಬಂದಾಗ ಅವರ ಸ್ವಚ್ಛತೆಗೆ ಶೌಚಾಲಯವನ್ನು ಕ್ಲೀನ್ ಮಾಡೋದು, ಸೆಪ್ರೇಟ್ ಇಡೋದು ಮಾಡ್ರೆ ಬರೀ ನಲ್ವತ್ತೈದು ಜನ ಸಾಯ್ತಾರೆ ಅಲ್ಲಿ. ಮತ್ತು ಅವ್ರು ಕಂಟ್ರೋಲ್ ಎಟ್ ಮಾಡ್ತಾರೆ ರೀ, ಮೂರು ಆರು ತಿಂಗಳದಾಗ ಕಂಟ್ರೋಲ್ ಮಾಡ್ತಾರೆ. ನಮ್ಮಲ್ಲಿ ಹನ್ನೆರಡು ವರ್ಷ ತನಕ. ಅಂದ್ರೆ ನಾ ಇದನ್ನ ಏನು ಹೇಳ್ತಾ ಇದ್ದೇನೆಂದ್ರೆ ರೀ, ಈ ವೈಜ್ಞಾನಿಕ ಸಂಶೋಧನೆ ಅನ್ನೋದು ಏನೈತಿ, ಇವರು ಭಾರತನ ತಿಳ್ಕೊಂಡದ್ದು ಬ್ರಿಟಿಷರಾಗ ಬ್ರಿಟಿಷರು ಏನತ್ತಂದ್ರೆ ಇದೊಂದು ಪರೀಕ್ಷಾ ಕೇಂದ್ರ. ಈ ಪಶುಗಳನ್ನ ಕಪ್ಪೆಗಳನ್ನ ಇವನ್ನ ಹೆಂಗೆ ಸಂಶೋಧನೆ ಮಾಡ್ತಾರೋ ಹಂಗೆ ಈ ಇಲ್ಲಿ ಹುಡುಗಾಟಿಕೆ ಮಾಡಿ ಹೋಗಿ ಅದ್ರ ಅವ್ರೇನು ಎರಡು ಮೂರು ನೂರು ವರ್ಷ ನಮ್ಮನ್ನೇ ಆಳಿದ್ರಲ್ರಿ, ಇದಕ್ಕೆ ಸಂಬಂಧಪಟ್ಟಂಗೆ ನಮ್ಮಲ್ಲಿ ಮಾನಸಿಕ ಗುಲಾಮಗಿರಿಯನ್ನು ಇವತ್ತಿಗೂ ಅದು ಉಳ್ದೈತಿ, ಇನ್ನೂ ಅದು ಹೋಗುವಂಥ ಸ್ಥಿತಿ ಒಳಗಿಲ್ಲ.
ಅಲ್ಲ, ಫ್ಯೂಚರ್ದಲ್ಲಿ ಭಾರತ ಭಾರತವಾಗಿ ಉಳಿಬೇಕಾಗಿತ್ತಂದ್ರೆ ಗಾಂಧೀಜಿ ಅವರು ಎಕ್ಸ್ಪೆಕ್ಟ್ ಮಾಡಿದ್ದು, ಹೇಳಿದ್ದು, ಬೋಧಿಸಿದ್ದು ಯಾವುದಂದ್ರೆ ನಾನ್ ವೈಲೆನ್ಸ. ಎಲ್ಲಿ ತನಕ ಭಾರತ ನಾನ್ ವೈಲೆನ್ಸ್ ದಾರಿಯನ್ನು ಹಿಡಿ ತುಳಿತದ ಅಲ್ಲಿ ತನಕ ಭಾರತವಾಗಿ ಉಳಿತದೆ. ಎಂದದು ಹಿಂಸೆ ಅಂತ ಹೋಗ್ತದೆ, ಮುಂದೆ ಅದು ಏನಾಗ್ತಿದೆ ಅದು ಅನ್ಎಕ್ಸ್ಪೆಕ್ಟೆಡ್, ಅದು ಫ್ಯೂಚರ್ಗೆ ಬಿಟ್ಕೊಟ್ಟದ್ದು. ಇದೇ ಪುಸ್ತಕದ ಇನ್ನೊಂದು ಅವ್ರ ವಿಚಾರ ಬರ್ತದೆ, ಏನಂದ್ರೆ ಸೆಲ್ಫ್ ರಿಲಯನ್ಸ್. ಸೆಲ್ಫ್ ರಿಲಯನ್ಸ್ ಅಂದ್ರೆ ಸ್ವಾವಲಂಬನೆ. ಅಲ್ಲಿ ಏನು ಹೇಳ್ತಾರಂದ್ರೆ ಅವರು, ಬ್ರಿಟಿಷರ ಜೊತೆಗೆ ವಿದೇಶಿಯರ ಜೊತೆಗೆ ವ್ಯಾಪಾರ ಮಾಡೋಕ್ಕೆ ಹೋಗಬೇಡ್ರಿ, ನಮ್ಮ ಜನರಿಗೆ ಏನು ಬೇಕಾಗಿದೆ ಆ ಅಗತ್ಯಗಳನ್ನು ಬೇಸಿಕ್ ನೀಡ್ಸ್ ಅಂತ ಹೇಳ್ತಾರೆ ಅವರು.
ಹೌದು,
ನೀವು ಅವ್ರು ಹೇಳ್ತಾರೆ simple thinking, simple living, higher thinking ಅಂತ ಹೇಳ್ತಾರೆ.
ಆಯ್ತು.
ಬದುಕು ಸಹಿತ ಸಿಂಪಲ್ ಇರಬೇಕು. ಅವ್ರು ಇನ್ನೊಂದು ಹೇಳ್ತಾರೆ, ಮನುಷ್ಯನ ಅಗತ್ಯಗಳನ್ನು ನಿಸರ್ಗ ಪೂರೈಸ್ತದೆ, ಮನುಷ್ಯನ ದುರಾಸೆಗಳನ್ನು ಪೂರೈಸುವುದಿಲ್ಲ. ಅದಕ್ಕೆ ಮನುಷ್ಯನ ಅಗತ್ಯಗಳೇನದಾವಲ್ಲ, ನಮ್ಮ ದೇಶದ ಜನರ ಅಗತ್ಯಗಳು ಬೇಸಿಕ್ ನೀಡ್ಸ್ ಅದಾವಲ್ಲ, ಅವು ನಮ್ಮ ದೇಶದಲ್ಲಿನ ಉತ್ಪನ್ನ ಆಗಬೇಕು. ಉತ್ಪನ್ನ ಮಾಡೋ ಕಾಲಕ್ಕೆ ರಾ ಮಟೀರಿಯಲ್ ನಮ್ಮ ದೇಶದ ಇರಬೇಕು, ಟೆಕ್ನಾಲಜಿ ನಮ್ಮ ದೇಶದೇ ಇರಬೇಕು, ಅಂದ್ರೆ ನಮ್ಮ ಭಾರತ ಏನಾಗ್ತದೆ, ಫ್ಯೂಚರ್ ಭಾರತ ಸರ್ವೈವ್ ಆಗ್ತದೆ.
ವರ್ಕ್ ಫ್ಯೂಚರ್ ಹೌದು,
ಅದನ್ನು ಬಿಟ್ಕೊಂಡು ನೀವು ವಿದೇಶಿಯರ ಜೊತೆಗೆ ನೀವು ವ್ಯಾಪಾರ ಮಾಡಕತ್ತೀರಂದ್ರೆ ನಮ್ಮ ಟೆಕ್ನಾಲಜಿ ಹಾಳಾಗ್ತದೆ, ನಮ್ಮದೆಲ್ಲ ಹೋಗ್ತದೆ, ನಮ್ಮದು ಕಲ್ಚರು ಚೇಂಜ್ ಆಗ್ತದೆ. ಆವಾಗ ಭಾರತ ಏನಾಗ್ತಿದೆ ಅಂದ್ರೆ ಇನ್ನೊಬ್ಬರ ಮ್ಯಾಗ ಡಿಪೆಂಡೆಂಟ್, ಇಂಡಿಪೆಂಡೆನ್ಸ್ ನಮ್ಮದು ಪಾಲಿಟಿಕಲ್ ಇಂಡಿಪೆಂಡೆನ್ಸ್ ಅಂತ ಇದ್ದರೂ ಕೂಡ ನಾವು ಆರ್ಥಿಕ ಗುಲಾಮರಾಗಿ ಮುಂದುವರಿಬೇಕಾಗ್ತಿದೆ ಅನ್ನುವಂಥ ಎಚ್ಚರಿಕೆನೇ ಪುಸ್ತಕ ಮೂಲಕ ಅವರು ಕೊಟ್ಟಿರ್ತಾರೆ.
ಮುಂದುವರಿಬೇಕಾಗ ಕೊಟ್ಟಿದ್ದಾರೆ,
ಭವಿಷ್ಯ ಭಾರತ ನಮ್ಮದು ಆರ್ಥಿಕವಾಗಿಯೂ ಸ್ವತಂತ್ರ ಇರ್ಬೇಕಂತಾರೆ.
ಸ್ವಾತಂತ್ರ್ಯ ಇರ್ಬೇಕು.
ಇದನ್ನು ಇದನ್ನು ಅದನ್ನು ಇದ್ರಾಗಿಟ್ಕೊಂಡು ಇವತ್ತಿನ ಕಾರ್ಪೊರೇಟಿಂಗ್ ಮಾನ್ಯ ನಮ್ಮ ದೇಶದ ಪ್ರಧಾನಮಂತ್ರಿಯವರು ಅದನ್ನು ಇಂಡಸ್ಟ್ರಿಯಲೈಸೇಷನ್ ನೆಹರು ಕಾಲಕ್ಕಾಯ್ತು, ನಂತರ ಅರ್ಬನೈಸೇಷನ್ ಬಂತು. ಈಗ ಅವ್ರು ಏನು ಮಾಡ್ತಾ ಇದ್ದಾರೆ ಅಂದ್ರೆ ಕಂಪನಿಗಳಿಂದ ಕಾರ್ಪೊರೇಟ್ ಕಂಪನಿಗಳಿಗೆ ತೊಗೊಂಡು ಹೋಗ್ತಾ ಇದ್ದಾರೆ. ಕೆಲವೇ ಕಾರ್ಪೊರೇಟು ಇಡೀ ಆರ್ಥಿಕದ ಎಲ್ಲ ಚಟುವಟಿಕೆಗಳನ್ನು, ಕನ್ಸಂಪ್ಷನ್ ಅವರ, ಡಿಸ್ಟ್ರಿಬ್ಯೂಷನ್ ಅವರ, ಉತ್ಪಾದನೆ ಅವರ, ಪ್ರತಿ ಒಂದನ್ನು ಆರ್ಥಿಕ ಚಟುವಟಿಕೆಗಳನ್ನು ಇವನ್ನ ಹೊಲ ಬಿತ್ತುದು ಹಿಡ್ಕೊಂಡು, ಬೆಳೆದು ಹಿಡ್ಕೊಂಡು, ಕಟಾಫ್ ಮಾಡಿ ಅದನ್ನು ಮಾರು ಎಲ್ಲನೂ ಕಾರ್ಪೊರೇಟ್ ನಿಯಂತ್ರಣದ ತರಕ್ಕೆ ಹೊಂಟಾರ. ಅಂದ್ರೆ ಇದು ಗಾಂಧಿಯವರ ಭವಿಷ್ಯದ ಅಂದರೆ ಇಂಡಿಪೆಂಡೆಂಟ್ ಸ್ವರಾಜ್ಯದ ಏನೈತಲ್ಲ ನಮ್ಮ ಅಂದ್ರೆ ಸೆಲ್ಫ್ ರಿಲಯನ್ಸ್ ಏನಿತ್ತಲ್ಲ ಅದಕ್ಕೆ ಧಕ್ಕೆ ಉಂಟು ಮಾಡ್ತದೆ ಅಂತಾರೆ ಅಥವಾ ಇಲ್ಲ ಅಂತಾರೆ, ಅಥವಾ ಗಾಂಧಿ ಹೇಳಿದ ತಪ್ಪಂತ್ರಿ ಈ ಸಂದರ್ಭದಲ್ಲಿ?
ಧಕ್ಕೆ ಅಲ್ಲ, ಗಾಂಧಿ ಹೇಳಿದ ತಪ್ಪಲ್ರಿ. ಗಾಂಧಿ ಹೇಳಿದ್ದಂತೂ ಪರಮ ಸತ್ಯ ಹೇಳಿದಾರೆ.
ಹ್ಮ್.
ಯಾಕಂದ್ರೆ ಅವ್ರು ಏನಂತಿರು, ನಮ್ಮ ಕೈಯ ಕಾಲಿಗೆ ಮಿತಿ ಇದ್ದಲ್ಲಿ ನಾವು ಬದುಕಬೇಕು. ಭಾಳಷ್ಟು ನಮಗೆ ಈ ಜಾಗತೀಕರಣಕ್ಕೆ ಸಂಬಂಧ ಸಂಬಂಧಪಟ್ಟಂಗೆ ಹೇಳ್ಬೇಕಾದ್ರೆ ನಾವು ಭಾಳ ದೂರ ಸಾಗಿ ಬಂದ್ವಿ ಗಾಂಧಿನ ಬಿಟ್ಟು. ಭಾಳ ದೂರ ಹಿಂದೆ ಹೋಗಕ್ಕೆ ಸಾಧ್ಯ ಇಲ್ಲ ಅಂತಲ್ಲ, ಆದ್ರೆ ಆ ಮನಸ್ಥಿತಿ ಬೇಕು.
ಆತ್ಮೀಯರೇ, ತಾವು ಪೂರ್ತಿಯಾಗಿ ಈ ಎರಡನೇ ಭಾಗವನ್ನು ನೀವು ನೋಡಿದ್ದೀರಿ. ಅದರ ಸಲುವಾಗಿ ನಿಮ್ಮದೇ ಆದ ಅಭಿಪ್ರಾಯ ನೀವು ನಿರ್ಮಾಣ ಮಾಡಿಕೊಂಡಿರ್ತೀರಿ. ಅದು ಪರ ಇರಲಿ, ವಿರೋಧ ಇರಲಿ, ಅದು ತಿಳಿಸ್ತಾ ಇರಲಿ. ತಿಳಿಸೋದ್ರ ಜೊತೆಗೆ ಕಾಮೆಂಟ್ ಮಾಡೋ ಜೊತೆಗೆ ಇದನ್ನು ಸಬ್ಸ್ಕ್ರೈಬ್ ಮಾಡೋದು ನಿಲ್ಲಿಸ್ಲಿಕ್ಕೆ ಹೋಗ್ಬೇಡ್ರಿ ಅಂತ ಹೇಳ್ತಾ ಮಾತಲ್ಲಿ ಮುಗಿಸ್ತಾ ಇದ್ದೀನಿ. ವಂದನೆಗಳು.